ಯಾರು ಕರಿಮಣಿ ಮಾಲೀಕ ಯಾರು? ಚಾಂದಿ ಯಾರು?
ನಿವೇದನ್.
ಏ ಚಟಪಟ ನಿಂದು ನಿಕ್ಕಿ ಪಟ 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 ನಿಂದು.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲಾಸ್ಟ್ ವ್ಲಾಗಲ್ಲೇ ನಾನು ಹೇಳಿದ್ದೆ ಚಾಂದಿನಿ ಮದುವೆಗೆ ಬ ಹೋಗ್ತಾಯಿದ್ದೀನಿ ಅಂತ. ಸೊ ಚಾಂದಿನಿ ಮದುವೆಗೆ ಇವಾಗ ಬಂದಿದ್ದಾಯಿತು, ಅಂದರೆ ಅಜ್ಜಿ ಊರಿಗೆ ರಂಗನಹಳ್ಳಿಗೆ ಬಂದೆ. ಬರೋಷ್ಟೊತ್ತಿಗೆ ಸಂಜೆ ಐದೂವರೆ ಆಗಿತ್ತು. ಇನ್ನು ಖುಷಿಮಾನು ಮಲ್ಕೊಂಡ್ಬಿಟ್ಟಿದ್ಲು. ಸೊ ಮನೆ ಬರ್ತಿದ್ದಾಗೇ ಹೆಬ್ರಿಸ್ದೆ, ಎದ್ಲು. ಸೊ ಇನ್ನೆಲ್ಲರೂ ಬಂದಿದ್ದರು, ಎಲ್ಲರೂ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಎಲ್ಲರೂ ಮೊದಲೇ ಬಂದಿದ್ದರು, ಬಂದು ಯಾವಾಗ ಬರ್ತೀನಿ ಯಾವಾಗ ಬರ್ತೀನಿ ಅಂತ. ಇನ್ನು ರಕ್ಷಿತ್ ಮತ್ತು ಶಿಲ್ಪ ಅವರು ಕೂಡ ಮೊದಲೇ ಬಂದಿದ್ದರು, ಅಂದರೆ ಬೆಳಗ್ಗೆ ಟ್ರೈನ್ಗೆ ಬಂದಿದ್ದರು ಅಂತ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಇವಾಗ ಜಸ್ಟ್ ನಾನು ಮತ್ತು ಸೋಮ್, ಗಾನು, ಖುಷಿ ನಾಲ್ಕು ಜನ ಬಂದಿದ್ದು. ಇನ್ನು ಲಗೇಜೆಲ್ಲ ಹೆಂಗಪ್ಪ ತೆಗಿಯೋದು, ಇಲ್ಲ ಇಲ್ಲೇ ಇಲ್ಲ ಲಗೇಜೆಲ್ಲ ಆಮೇಲೆ ತಗೊಳ್ಳೋಣ ಅನ್ನೋ ಥರ ಎಲ್ಲ ಯೋಚನೆ ಮಾಡ್ತಾಯಿದ್ವಿ. ಅದನ್ನೇ ಭುವನು ಕೇಳ್ತಾಯಿದ್ದೆ, ಲಗೇಜೆಲ್ಲ ತೆಗ್ದುಬಿಡೋಣ ಹೇಗೆ ಚಿನ್ನು ಅಂತ. ಅದಕ್ಕೆ ಅವ್ನು ಹೇಳ್ತಾಯಿದ್ದೆ, ಬೇಡ ಬಾರಕ್ಕ ಇವಾಗ ಸದ್ಯಕ್ಕೆ, ಫಸ್ಟ್ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗು, ಆಮೇಲೆ ನೀನು ಎಲ್ಲ ತೊಗೊಂಡ್ರಾಯ್ತು ಲಗೇಜೆಲ್ಲ ಅಂತ ಹೇಳ್ತಾ ಇದ್ದ. ಸೊ ಹೇಳ್ದಂಗೆ ಎಲ್ಲರೂ ಇನ್ವೈಟ್ ಸಾರಿ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು <laughs> ಯಾವಾಗ ಬರ್ತೀನಿ ಅಂತ ಹೇಳಿ. ಆ್ಯಂಡ್ ಜೊತೆಗೆ ಬನ್ನಿ ಇವಾಗ ಚಾಂದಿನಿ ಮದುವೆದು ಹೇಳಿದ್ದೆ ನಾನು ಲಾಸ್ಟ್ ವ್ಲಾಗಲ್ಲೂ ಕೂಡ ಹೇಳಿದ್ದೆ. ಏನಂದರೆ ಇನ್ನು ಇಲ್ಲಿಗೆ ಶುಭ ಕಾರ್ಯ ಆಗ್ತಾ ಇರೋದು, ಇಷ್ಟು ದಿನ ಒಂದು ಸ್ವಲ್ಪ ಬೇಜಾರು ಅಳು ಅದರಲ್ಲೇ ಇದ್ದೆ. ಅಟ್ಲೀಸ್ಟ್ ಒಂದು ಸ್ವಲ್ಪ ದಿನ ಇರೋಷ್ಟು ದಿನ ಒಂದು ಸ್ವಲ್ಪ ಖುಷಿ ಖುಷಿಯಾಗಿರೋ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ರೈಟ್ ಸೈಡ್ ನೋಡಮ್ಮ, ನಾನೇ ಮಾಡಿರೋದು ಮರ ಇಟ್ಬಿಟ್ಟು.
ಓ, ಇದೇನು ಗ್ಲಾಸ್ ಕಿಸ್ ಎಲ್ಲ ಬಂದ್ಬಿಟ್ಟಿದೆ.
ನೋಡಿ ಫ್ರೆಂಡ್ಸ್, ನಾವೆಲ್ಲ ಅವ್ರ ಜೊತೆ ಬರ್ತೀವೋ ಅಂತ ನಮಗೆ ಲೇಟ್ ಆಗುತ್ತೆ, ನೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗಂಡ ಹೆಂಡತಿ ಇಬ್ರೇ ಬರಕ್ ಈ ತರ ಪ್ಲಾನ್ ಮಾಡ್ಕೊಂಡು ಥೂ, ಈ ತರ ಎಲ್ಲ ಅವಮರ್ಯಾದೆ ಅವಮರ್ಯಾದೆ ನೋಡಿ.
ಹೋಗಿ ಬಿಡ್ಸ್ಕೋಗಮ್ಮ, ಬಿಡ್ಸ್ಕೊಂತಾರೆಲ್ಲರೂ.
ನೂರೈವತ್ತು
ಅಲ್ಲ, ಏನಂತ ಕರ್ದಿದ್ದು? ಮೆಹಂದಿ ಬಿಡ್ಸ್ಕೊಳ್ಳೋದು ಬಾ ಅಂತ ಕರ್ದಿದ್ದು.
ಇಲ್ಲ, ನನಗೊಮ್ಮೆಲೆ ಬಿಡ್ಸ್ಕೊಂಡ ಅಂದ್ರು. ನೂರು ಇಷ್ಟನಾ? ಏನು ಕತೆ? ಆ? ಆಮೇಲೆ ಇನ್ನೊಂದು ಹೇಳಿದ್ರಲ್ಲ ಅದು ಹೇಳ್ಬಿಡ್ರಿ.
ದುಡ್ಡೆಲ್ಲ ಇಲ್ಲ.
ಇನ್ನೊಂದು ಹೇಳಿದ್ರಲ್ಲ ಅದು ಹೇಳ್ಬಿಡ್ರಿ. ಇನ್ನೊಂದು ಹೇಳಿದ್ರಲ್ಲ ಅದು ಹೇಳ್ಬಿಡ್ರಿ.
ಓಹೋ, ನನ್ ಮಗಳಿಗೆ
ಒಳಗೆ ಹೇಳಿದ್ರಲ್ಲ ನಮಗೆಲ್ಲ.
ಅವರು ಇದ್ರ ಬದಲು
ಶಿಲ್ಪ.
ಹಾ, ಇದೆ ಇದೆ.
ತಗೊಳ್ಳಿ ಅಕ್ಕ.
ಬೇಗ ಬಂದವಳೆ ಅಂದ್ರೆ ನೆಗಡಿ ನಾನು ಲೇಟ್ ಆಗಿ ಬಂದವಳೆ.
ಎಲ್ಲಿ ಅತ್ತೆ? ಫೈನಲಿ ನಮ್ಮ ಅತ್ತೆನೂ ಹಾಕಿಸ್ಕೊಂಡ್ಬಿಟ್ಟಿದ್ದಾರೆ.
ಏನು ಚಾಂದಿ ಒಂದು ನಿಮಿಷ ತೆಗಿತಾಳ ಅಕ್ಕೆ ಅಲ್ಲ.
ಆಯ್ತು ಚೆನ್ನಮ್ಮಜ್ಜಿ, how are you?
ಅಯ್ಯೋ
ಹಾ, I am fine ಅಂತೆ. ಏ ಅಮ್ಮ, ಅಮ್ಮ, ಹಾಯ್ ಚೆನ್ನಮ್ಮಜ್ಜಿ, how are you ಅಂದ್ರೆ I am fine ಅಂತೆ.
ಅಮ್ಮ I am fine ಅಂದ.
ಮತ್ತೆ
ಎಲ್ಲರೂ ಹೈಟೆಕ್ ಆಗ್ತಿದ್ದಾರೆ. ಅಲ್ಲ ಅಲ್ಲ, ಎಲ್ಲರೂ ಹೈಟೆಕ್ ಆಗ್ತಿದ್ದಾರೆ, ನಾನು ಆಗ್ಬೇಡ್ದ?
ಆಡ್ಕೊಂಡಿಲ್ಲ ಕಣೆ, ಯಾರಲ್ಲಿ ಆಡ್ಕೊ
ಹಾಡ್ಕೊಳ್ಳೋದಲ್ಲ ಅದು. How are you ಅಂದ್ರೆ ಹೇಗಿದ್ದೀರಾ ಅಂತ.
ಹೆಣ್ಮಕ್ಳು ನೆಗಾಡ್ತಾರೆ.
ಹ್ಮ್ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದೆ.
ಹ್ಮ್ ಇವಾಗೆಲ್ಲ ಕಾಲ ವಾಸಿ ಆಯ್ತಾ?
ಕಾಲ್ ನೋವು ಹಂಗೆ ಐತೆ ಕಣಪ್ಪ, ವಾಸಿ ಆಗಿಲ್ಲ.
ನೋಡಿ ಫ್ರೆಂಡ್ಸ್, ಖಾಲಿ ಲೋಟ ನೋಡ್ಕೊಂಡು ಬಿಸ್ಕೆಟ್ ಇಟ್ಕೊಂಡು ಕೂತಿದ್ದಾರೆ. ಅಮ್ಮ, ಖಾಲಿ ಲೋಟ ಇಟ್ಕೊಂಡು ಬಿಸ್ಕೆಟ್ ಇಟ್ಕೊಂಡು ಕೂತಿದ್ದಾರೆ. ಶಾಲಿನಿ ಮಕ್ಕಕ್ಕೆ ಹಚ್ಚಿದ್ದಾರೆ.
ಏನ್ ಬೇಕಮ್ಮ?
ಕೆಡಕ್ಬಿಟ್ಟವ್ರು ಆಮೇಲೆ.
ನಮ್ ಚೆನ್ನಮ್ಮಜ್ಜಿ ಪ್ರಾಣ.
ಇನ್ನು ಬರ್ತಿದ್ದ ಹಾಗೇನೆ ಚಾಂದಿ ಅಲ್ಲೇ ಕಾಫಿ ತಂದು ಕೊಟ್ಲು. ಹಾಗೆ ಕುಡಿದ್ವಿ. ಕುಡ್ದಾದ್ಮೇಲೆ ಇಲ್ಲಿ ಪಕ್ಕದಲ್ಲಿ ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಣ ಅಂತ ಬಂದೆ. ಮೆಹಂದಿ ಬಿಡಿಸೋ ಪ್ರೋಗ್ರಾಮ್ ನಡೀತಾ ಇದೆ. ಆ್ಯಕ್ಚುಲಿ ನನಗೆ ಬರೋಕ್ಕೆ ಟೈಮ್ ಇರಲಿಲ್ಲ. ಆದರೂ ಚಾಂದಿ ಅಕ್ಕ ಇಲ್ಲ ಬರಲೇಬೇಕು ನೀನು, ಮೆಹಂದಿ ಶಾಸ್ತ್ರ ಎಲ್ಲ ಇರುತ್ತೆ, ಮೆಹಂದಿ ಬಿಡಿಸ್ಕೊಬೇಕು, ನೀನು ಬಿಡಿಸ್ಕೊಳ್ಳುವಂತೆ ಬಾ ಅಕ್ಕ ಬಾ ಅಕ್ಕ ಅಂತ ತುಂಬ ಫೋರ್ಸ್ ಮಾಡಿದ್ಲು. ಅದಕ್ಕೆ ನಾನು ಹಿಂದಿನ ದಿನವೇ ಬಂದ್ಬಿಟ್ಟೆ. ಆ್ಯಕ್ಚುಲಿ ಇಲ್ಲಾಂದರೆ ಅದರ ನೆಕ್ಸ್ಟ್ ಡೇ ಬರೋ ಪ್ಲ್ಯಾನ್ ಇದ್ದಿದ್ದು ನನಗೆ. ಯಾಕಂದ್ರೆ ನಾನು ಹೋಗಿ ಒಂದು four days four four to five days ಆಗಿತ್ತು ಅಷ್ಟೇ ಊರಿಗೆ. ತುಂಬ ಕೆಲಸಗಳಿದ್ವು. ನಾನು ಥರ ಫಿಫ್ಟೀನ್ ಡೇಸ್ ನಾನು ಇಲ್ಲೇ ಊರಲ್ಲೇ ಇದ್ದೆ ಅಲ್ವಾ ಅಮ್ಮ ತೀರೋದಾಗ್ಲಿಂದ. ಆಮೇಲೆ ಅದಾದಮೇಲೆ ಒಂದು ಫೋರ್ ಡೇಸ್ ಟೈಮ್ ಸಿಕ್ತು ಅಂದ್ಬಿಟ್ಟು ನಾನು ಊರಿಗೆ ಹೋಗಿದ್ದು. ಕೆಲಸಗಳು ಇದ್ದಿದ್ದಕ್ಕೋಸ್ಕರ ಬೆಂಗಳೂರು ಹೋಗಿದ್ದು, ಇಲ್ಲ ಅಂತ ಅಂದಿದ್ರೆ ನಾನು ಹೀಗೆ ಡೈರೆಕ್ಟಾಗಿ ಮದುವೆ ಬಂದುಬಿಡ್ಬೇಕಾಯ್ತು, ಆ ಥರ ಇತ್ತು ಪ್ಲ್ಯಾನು. ಇನ್ನು ನನ್ನ ಬಟ್ಟೆಗಳೆಲ್ಲ ಇನ್ನೂ ಅಂದರೆ ಮದುವೆಗೆ ಬಟ್ಟೆಗಳೇನು ತೊಗೊಂಡಿರಲಿಲ್ಲ. ಸೊ ಡ್ರೆಸ್ ಸ್ಯಾರಿಗಳೆಲ್ಲ ತರ್ ಅಂದರೆ ಮನೆಯಲ್ಲಿರೋ ಸ್ಯಾರಿಗಳೇ ಆಗಲಿ ತರಬೇಕಾಗಿತ್ತಲ್ಲ, ಅದಕ್ಕೆ ಅಂತಲೇ ಬಂದಿದ್ದು. ಇನ್ನು ಬರ್ತಿದ್ದಾಗೇ ನಮ್ಮ ಅಕ್ಕ ಕರಿತಾ ಇದ್ಲು. ಅಂದರೆ ಇದು ಹೊಂಬಾಳೆ ಇದೆ ಅಲ್ವಾ, ಕಳಶಕ್ಕೆ ಹೊಂಬಾಳೆ ಕೂರಿಸ್ಬೇಕು, ಕಳಶ ಕೂರಿಸೋದು ಅಂತಾರೆ. ಅದಕ್ಕೆ ಹೊಂಬಾಳೆನ ನೀಟಾಗಿ ಕಟ್ ಮಾಡು ಬರೋ ಥರ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಆ ಆ ಕೆಲಸ ನನಗೆ ಕೊಟ್ಲು. ಸರಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಕ್ಕ ಇವಾಗ ಕಳಶ ಕೂರಿಸ್ತಿದ್ದಾಳೆ.
ಒಳಗೆ ಇಟ್ಬಿಟ್ಟು ಬೇಕಾದ್ರೆ ಅಕ್ಕಿ ಉಯ್ರಿ, ತೊಂದ್ರೆ ಇಲ್ಲ, ಇದು ಮಾಡ್ಬೇಡ್ರಿ.
ಈಗ ಇದೇನಕ್ಕೆ ಇಡೋದು ಹೇಳ್ರಿ?
ಕಳಶ ಎಲ್ಲದಕ್ಕೂ ಬೇಕಲ್ಲ ಮತ್ತೆ.
ಫುಲ್ಲು ಇವ್ರ ಮನೆಯಲ್ಲಿ ಹೋಗಿರ್ಲಿಲ್ವಾ?
ನೋಡೆ ನಡಿ ನಡಿ ಮುಟ್ಟು ಈಗ.
ಹಾ, ಅದು ಒಂಬಳೆ ಮುಟ್ಟಿಗ
ಇಟ್ಕೋ, ಇದು ಮಾಡು.
ಹಾ, ಅಳ್ಳಾಡ ಅಳ್ಳಾಡ್ತಿದ್ಯಾ?
ಇಲ್ಲ ಇಲ್ಲ.
ಹ್ಮ್ ಅದೇನ್ ಗೊತ್ತಾ, ಅರ್ಧಕ್ಕೆ ತುಂಬಿಟ್ಟು ಅಕ್ಕಿ ಅಕ್ಕಿ ಕಳ್ಳಾಡ್ಸ್ಬಿಟ್ರೆ ಹೋಗಿ ಬಿಗ್ಗಿಯಾಗಿ ಕಚ್ಕೊತದೆ.
ಇಲ್ಲ, ಇದು ಟೈಟ್ ಆಗಿದೆ, ಮೂರ್ ಹಾಕಿದ್ರೆ ಕರೆಕ್ಟ್ ಆಗುತ್ತೆ.
ಆ ಬೆಳಗ್ಗೆ ಉಳ್ದಿದ್ದಲ್ಲಿ ಇಟ್ರೆ ಆಯ್ತು.
ತೆಂಗಿನಕಾಯಿ ಸುಲ್ಕೋಬೇಕೆ, ನಮ್ಮ ಬಾವ ಬರ್ಲೇ ನಾನು ಕಾಯಿ ತರ್ತೀನಿ ಅಂದ್ರೆ ನಾಳೆ.
ಒಂದು ಅದ್- ಅದು ಕಳ್ಸದೊಳಗೆ ಇಡಕ್ಕೆ ಒಂದು ಅರ್ಶಿನ ಕುಂಕುಮ ಭರಣಿ ಐತೆ, ಕಳ್ಸದೊಳಗೆ ಇಡ್ಬೇಕು.
ಬೆಳ್ಳಿ ಸಣ್ಣವು.
ಸಾಕು ಕೊಡು ಅವನೇ. ಹಾ, ಅವನೇ ಇಡು ಹಂಗಾರೆ. ಸಾಕು, ಸೊ ಚಿಕ್ಕದಾಗಿರೋ ಸಾಕು, ಏನ್ ಹೆವಿ ದೊಡ್ಡದ್ ಬೇಕಿಲ್ಲ. ಇಲ್ಲ ಭರಣಿ ಇದ್ರು ನಡೀತದೆ, ಇಲ್ಲ
ಕುಂಕುಮದ ಬಟ್ಲು ಐತೆ, ಆಮೇಲೆ ಇದು ದೀಪದ
ಬೇಡ, ಅದನ್ನೇ ಇಡು.
ದೀಪದ ಬೇಕಾ ದೀಪ?
ಕುಂಕುಮ ಹಾಕಿ.
ಹ್ಮ್. ಅಷ್ಟೇ, ಇನ್ನೇನು ಇದು ಮಾಡ್ಬೇಡ.
ಎಲ್ಲೋಯ್ತು ನಡಿ. ಕನಕಾಂಬ್ರ ಇಲ್ಲ, ಹೀಗೆ ಇರ್ಲಾ? ಕನಕಾಂಬ್ರ ಎಷ್ಟು ಚೆನ್ನಾಗುತ್ತೆ. ನಡಿಯಮ್ಮ, ನಡಿ ಮುದ್ದು, ಇಲ್ಲಿ ನಡಿ, ಇಲ್ಲಿ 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 ನಡಿ ನಡಿ. ಬೇಕಂತೆ ಅಮ್ಮ, ಮಾವಿನಕಾಯಿ ಕೊಡಮ್ಮ ಅಂತೆ. ಅಮ್ಮ ಮಾವಿನಕಾಯಿ ಕೊಡಮ್ಮ ಅಂತೆ. ಅಲ್ಲಿ ಏನಮ್ಮ? ಅಪ್ಪ ಅಲ್ಲಿ ಎಲ್ಲಮ್ಮ? ಏನಮ್ಮ ಅಲ್ಲಿ? ಮ್ಯಾಂಗೋ ಮ್ಯಾಂಗೋ ಬೇಡ ಬೇಡ ಬೇಡ, ಅದು ಬೇಡ. ಇನ್ನು ಮ್ಯಾಂಗೋ ಸೀಸನ್ ಬರ್ಲಿ. ಮ್ಯಾಂಗೋ ಬೇಡ, ಅವನು ಕೊಡು. ಬೇಡ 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 ಬೇಡ.
ರಕ್ಷಿತ
ನಾಳೆ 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 ನಾಳೆ.
ಸಾಕ್ಸ್ ಪಿಚ್ಚು, ಸಾಕ್ಸ್ ಕಾಲ್ ಮಾಡ್ತಿದ್ಯಾ?
ನಮ್ ಚೆನ್ನಮ್ಮ ಮಗಳು ಮೊಮ್ಮಗಳು ಮದ್ವೆಗೆ ಮೆಹಂದಿ ಬಿಡ್ಸ್ಕೊಂತ
ಮಿಂಚ್ಬೇಕಣೆ ಅವ್ರ ಇದ್ರಿಗೆಲ್ಲ, ಅವ್ರ ಗಣ್ಣವ್ರ ಇದ್ರಿಗೆ ಮಿಂಚ್ಬೇಕು.
ಗಂಡವ್ರ ಮನೆ ಮುಂದೆ ಮಿಂಚ್ಬೇಕಂತೆ ನಮ್ ಚೆನ್ನಮ್ಮ. ಮದ್ವೆಗೆ ಬರಲ್ಲ
ಏ ಮಕ್ಕಳಿಗೂ ಇವೆಲ್ಲರೂ ಸೇರಿ ಮಿಂಚ್ಬೇಕು ಅವ್ರ ಇದ್ರ ಕಣ್ದಿಷ್ಟೇ ಆಗಂಗೆ.
ಆಮೇಲೆ ಕಣ್ ದೃಷ್ಟಿ ಆದ್ರೆ ನಮಿಗೆಲ್ಲ
ಯಾರಿಗೆ? ನಿಮ್ಗೆ ಯಾಕ್ ಆಯ್ತದೆ?
ಆಗುತ್ತಲ್ಲ.
ಅವ್ರಿಗೆ ಆಗೋದು.
ಅವ್ರ ದೃಷ್ಟಿ ಆದ್ರೆ ನಮಗ್ ದೃಷ್ಟಿ ಆದ್ರೆ
ನಿಮ್ಗೆ ಯಾಕ್ ಆಯ್ತದೆ?
ಆಗತ್ತೆ ಕಣಮ್ಮ. ಅಂದ್ರೆ ನಿಮ್ ಮೊಮ್ಮಕ್ಳು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ಯಾ, ದೃಷ್ಟಿ ಆಗಲ್ಲ ಅಂತ?
ನಮ್ಮ ಮೊಮ್ಮಕ್ಳು ಚೆನ್ನಾಗವ್ರೆ, ಅಂದು ಒಟ್ಟಲ್ಲಿ ಅವ್ರೆ ಗೊತ್ತಾ, ಅವ್ರಿಗೆ ಮೊಮ್ಮಕ್ಕಳು ಅಂತ ಕಟ್ಕೊಂಡಿರೋ ಗಂಡಂದು ಹೆಂಗೋ ನಮಗೆ
ಒಟ್ನಲ್ಲಿ ಅವ್ರೆ ಚೆನ್ನಾಗ್ ಬಿಡವ, ಇಲ್ಲಿವರೆಗೂ ಬಿಡವ.
ಬೇಡ ಕಣವ, ಸಾಕು ಸಾಕು,
ಆ ಏ ಇರ್ಲಿ ಬಿಡಮ್ಮ.
ಬೇಡ ನನಗೆ ಇಷ್ಟೇ ಸಾಕು.
ಕಾಲು ಕೈ ಎರಡು ಕೈಗೂ ಬಿಡಿಸ್ಕೊ.
ಓ ಕೈ ಕಾಲು ಬೇಡ
ಹಾ ಬೇಡವಾ?
ಬೇಡ, ಆ ಕೈಗೂ ಬೇಡ.
ಸಾಕ ಇದೊಂದೇ
ಇಲ್ಲಿವರೆಗೂ ಬಿಡಿಸ್ಕೊಳಮ್ಮ, ಈಟೆಲ್ಲ ಹೋಗುತ್ತೆ.
ಒಂದ್ ಆಸೆ, ಬಿಡಿಸ್ಕೋಬೇಕು ಬಿಡಿಸ್ಕೋಬೇಕು ಅಷ್ಟೇ. ಪಿನ್ಗಳು. ಇನ್ನು ನನಗೆ ಮೆಹಂದಿ ಬಿಡಿಸ್ಕೊಂಬ ಅಂತ ಕರೆದ್ರು. ಸರಿ ಬಿಡಿಸ್ಕೊಳ್ಳೋಣ ಅಂತ ಹೋದರೆ ಚೆನ್ನಮ್ಮಜ್ಜಿ ಬಿಡಿಸ್ಕೊತಾ ಇದ್ರು. ಇನ್ನು ಎಲ್ಲರೂ ನಿಂತ್ಕೊಂಡು, ನಮ್ಗೆ ಗೊತ್ತಲ್ಲ ನಮ್ಮ ಫ್ಯಾಮಿಲಿಲಿ ಎಲ್ಲರೂ ಒಂದು ಕಡೆ ನಿಂತ್ಕೊಂಡ್ರೆ ಬರೀ ಹರಟೆ ಕಾಮಿಡಿ ಇದೇ ಇರುತ್ತೆ.
ನಮ್ಮಕ್ಕ.
ನೀನೇ ಕೊಳಕ್ ಮಾಡಿದ್ದವ
ಆಮೇಲೆ ಏನು ಸಮಾಚಾರ?
ಅಲ್ಲಕಣ ಅಳಸೆ ಹೋಯ್ತೀನಿ.
ಹೇಳು.
ಅಳ್ಸೋಗ್ಬಿಟ್ಟೈತೆ ನಮ್ಮ ಆಟೋರು ತೋರ್ಸ್ಬೇಡ, ಅವ್ರು ತೋರ್ಸ್ಬಾರ್ದಂತೆ ಜಾಸ್ತಿ. ಸಾಕು,
ಹ್ಮ್ ಹಾ ಗೊತ್ತಿಲ್ವಾ? ಬ್ಲ್ಯಾಕು.
ಸಣ್ಣಕ್ಕೆ ಬರಲ್ವಾ?
ಹ್ಮ್ ಹ್ಮ್
ಅಯ್ಯೋ ಕೊಡ್ತೀನಿ ಕೊಡವ ತಾಯಿ, ನಮ್ಮವ್ವ ನೀಟಾಗಿ ಬಿಟ್ಕೊಡಷ್ಟೇನೆ.
ಹ್ಮ್ ಹೇಳು.
ಚಾಂದಿ ಬಾರೆ ಇಲ್ಲಿ.
ಆಮೇಲೆ
ಚೆನ್ನಮ್ಮ ಅಂತ ಬಿಟ್ಕೊತಾಳೆ ಬರುವ
ಆಮೇಲೆ
ನನ್ನ ಹತ್ರ ಅವಳ ಕೈಲಿ ಇರ್ತ
ಏ ಸ್ವಲ್ಪ
ಆಮೇಲೆ
ಇರಲ್ಲ
ದೊಡ್ಡದಾಯ್ತು ಅನ್ಸುತ್ತೆ. ನಿಮ್ಮ ಹೆಸರು ಕ್ಯಾಮರಾಮನ್ ಹರೀಶ್.
ರಾಹುಲ್ಲ ರಾಹುಲ್ಲ.
ಆಟೋ ಎಲ್ಲ ಬೆಟ್ಟಡ ಎಲ್ರೂ ಬೇಡ್ಬೇಕು, ತೆಗೀರೋ ಒಂಚೂರು ತೆಗೀರೋ ಒಂಚೂರು ತೆಗೀರೋ, ಯಾರು ತೆಗೀರೋ ಅಂತ ವಿಡಿಯೋನ.
ಏನು ದೃಷ್ಟಿನ?
ರಾಹುಲ ರಾಹುಲ
ಸಖತ್ತಾಗಿದೆ.
ಅಲ್ಲಕ್ಕ, ಚಾಂದಿ ಮದ್ವೆ ದಿವಸ ಇಬ್ರು ಫೋಟೋಗೆ ಹೋಗ್ತೀವಿ ಗೊತ್ತಾ?
ಕರಿಮಣಿ ಮಾಲೀಕ ರಾಹುಲ.
ಅವತ್ತು ಹಾಡು ಹೇಳೋಣ.
ಹಾ ಅವೆಲ್ಲ ಚಾಂದಿ ಶಿಲ್ಪನ್ ಮದ್ವೆನಲ್ಲ ಅದ್ ಯಾವ್ದು ಮಾಡಿದ್ದು?
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ರೀಲ್ ಯಾವ್ದು ಮಾಡಿದ್ದು?
ಅದು so so beautiful, so elegant ಅದು.
so beautiful ಆಯ್ತು. ನಿನ್ ಮದ್ವೆ ಅವಳ್ದು ಹಾಕ್ಲಿಲ್ಲ, ನಿನ್ ಮದ್ವೆಗೆ ಇದನ್ನ ನೋಡ್ಬಿಟ್ಟು ಆಮೇಲೆ ಇದು ಹಾಕದ್ ಬೇಡ.
ಬಟರ್ಫ್ಲೈ.
ಇದಾಡಣ ಟಿಂಟಿ ಡಿಂಟಿ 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 ನಾ ಎಲ್ಲ ಕಡೆ ಅದು ನಡ.
ಅದು ನೀನ್ ಬರೀ ಇಂಥ ಹುಡ್ಕೋ ಹುಡುಗಿರ ಅಡಂತದ್ದು.
ಏ ಚೆನ್ನಾಗಿರ.
ಯಾರು ಕರಿಮಣಿ ಮಾಲೀಕ ಯಾರು? ಚಾಂದಿ ಯಾರು?
ನಿವೇದನ್.
ಏ ಚಟಪಟ ನಿಂದು ನಿಕ್ಕಿ, ಪಟ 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 ನಿಂದು ನಿನ್.
ರಾಹುಲ್ಲ ರಾಹುಲ್ಲ ಅನ್ಬೇಕು.
ಪಟ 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 ಪಟ.
ಅಲ್ಲ ಊಟ ಬಡಿಸ್ಬೇಕಾದ್ರೆ ಕರೀರಿ, ಬಾರಪ್ಪ ಇಲ್ಲಿ ಅಲ್ಲಾಡ್ಸಪ್ಪ ಅಂತ.
ಇನ್ನು ಮೆಹಂದಿ ಎಲ್ಲ ಬಿಡಿಸ್ಕೊಂಡ್ವಿ. ಇನ್ನು ಕೆಲವರು ಗಂಡು ಮಕ್ಕಳೆಲ್ಲ ಡ್ರೆಸ್ ತೊಗೊಬೇಕು ಅಂತ ಹೇಳ್ತಾಯಿದ್ರು. ಆಶಾ ಆಗಿರ್ಬೋದು, ಆಮೇಲೆ ರಕ್ಷಿತ್, ರಿಷಿ ಎಲ್ಲರೂ ಹೇಳ್ತಾಯಿದ್ರು. ಅದಕ್ಕೆ ಸರಿ ಅಂದ್ಬಿಟ್ಟು ಎಲ್ಲರೂ ಹೊರಟ್ವಿ. ನಮ್ಮ ರಂಗನಹಳ್ಳಿಗೆ ಬಂದರೆ ಡ್ರೆಸ್ ಶಾಪಿಂಗ್ ಮಾಡೋದು ಮಾಡ್ದಲೇ ಯಾರೂ ಹೋಗೋದಿಲ್ಲ ಭದ್ರಾವತಿಯಿಂದ ಬಂದರು. ಏನಕ್ಕೆ ಅಂತಂದರೆ ಚಾಂದಿ ಹಳದಿ ಶಾಸ್ತ್ರಕ್ಕೆ ನಮ್ಗೆ ಯಾರಿಗೂ ಹೇಳೇ ಇರಲಿಲ್ಲ ಹಳದಿ ಡ್ರೆಸ್ ತರಬೇಕು ಅಂತ ಹೇಳ್ಬಿಟ್ಟು. ಅವಳು ಅಂದ್ಕೊಂಡಿದ್ದಾಳೆ ನಮ್ಗೆ ಹೇಳಿದ್ದೀವಿ ಅಂತ ಅಂದ್ಕೊಂಬಿಟ್ಟಿದ್ಲು. ಸರಿ ಆಯಿತು ಬಿಡು, ಇವಾಗ ಏನು ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಇವಾಗ ಡ್ರೆಸ್ ತೊಗೊಳಕ್ಕೆ ಅಂತ ಬಂದಿದ್ದೀವಿ. ಸೊ ಹುಡುಗರು ಅಷ್ಟೇ, ಯೆಲ್ಲೋ ಕಲರ್ ಥೀಮ್ ಅಲ್ವಾ, ಅದಕ್ಕೆ ಅದು ಆ ಸೆಂಟ್ರಲ್ಲಿ ನಮ್ಮ ಅಕ್ಕ ಒಂದಷ್ಟು ಸೀರೆಗಳು ಅದು ಇದು ಅಂತೆಲ್ಲ ತೆಗ್ಸಿ ನೋಡ್ತಾ ಇದ್ಲು. ಇನ್ನು ಇದು ಎಲ್ಲ ತೊಗೊಂಡು ಬಂದ್ವಿ ಮನೆಗೆ. ಬರ್ತಿದ್ದಂಗೆ ನಮ್ಮ ದೊಡ್ಡಮ್ಮ ಬೇಗ ಬೇಕು, ಯಾಕಂದರೆ ಆಶಾ ಮನೆಯಲ್ಲಿ ಅಂದರೆ ಯಾರು ನಮ್ಮ ಅತ್ತೆ ಮನೆ, ದರ್ಶನ್ ಮನೆ ಅಲ್ವಾ, ಆಶಾ ಮನೆ ಅಂದರೆ ಅವ್ರ ಮನೆಯಲ್ಲಿ ಅರಿಶಿಣೆಣ್ಣೆ ನೀರು ಹಾಕೋ ಪ್ರೋಗ್ರಾಮ್ ಇತ್ತು. ಸೊ ಇವಾಗ ಎಲ್ಲರೂ ಇಲ್ಲಿಗೆ ಬಂದಿದ್ವಿ. ಇದಕ್ಕೇ ಕಳಶ ಕೂರಿಸಿದ್ವು ಆವಾಗಲೇ ನಮ್ಮ ಅಕ್ಕ ನಾನು ಇಬ್ಬರು ಸೇರಿಕೊಂಡು. ಇವಾಗ ಅರಿಶಿಣೆಣ್ಣೆ ನೀರು ಹಾಕ್ತಾರೆ ಇವ್ರ ಮನೆಯಲ್ಲಿ. ಸಾಮಾನ್ಯವಾಗಿ ಇದು ಮೂರು ಮನೆ ಇಲ್ಲ ಐದು ಮನೆ ಇಲ್ಲ ಒಂಬತ್ತು ಮನೆ ಈ ಥರ ಹಾಕ್ತಾರೆ. ಸೊ ಅರಿಶಿಣ ನೀರು ಇನ್ನು ಇವ್ರ ಮನೆ ಹಾಕ್ತಾಯಿದ್ರು. ಇನ್ನು ಅಷ್ಟರಲ್ಲಿ ಇದು ಏನು ಸಾಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ರು. ನನ್ನ ಮಗಳು ಫುಲ್ ಖುಷಿ ಆಗ್ಬಿಟ್ಟಿದ್ಲು. ಹೆಂಗೆ ಅಂತಂದರೆ ಇವರೆಲ್ಲ ಗೊತ್ತಲ್ಲ, ಚಾರು ಮತ್ತು ಗಾನು ಇಬ್ಬರು ಫುಲ್ ಡ್ಯಾನ್ಸ್ ಆಡೋದು. ಅವರು ಅವ್ರು ಹೆಂಗೆ ಆಡ್ತಾರೆ ಅನ್ನೋದನ್ನ ನೋಡಿ ನೋಡಿ ಅವಳು ಅದೇ ಥರ ಡ್ಯಾನ್ಸ್ ಆಡ್ತಾಯಿದ್ಲು. ನಮ್ಮ ಹೆಣ್ಮಕ್ಳನ್ನಂತೂ ಹಿಡಿಯೋದಕ್ಕೆ ಆಗ್ತಾಯಿರಲ್ಲ, ಅಷ್ಟು ಒಂಥರ ಫ್ರೀಡಮ್ ಸಿಕ್ದಂಗೆ ಆಗ್ಬಿಟ್ಟಿತ್ತು. ನಮ್ಮ ಗಾನು ಅಂತೂ ಎಲ್ಲ ಮರ್ತುಬಿಟ್ಟಿದ್ಲು. ಚಾರು ಒಬ್ಳು ಜೊತೆಯಲ್ಲಿ ಇದ್ಬಿಟ್ರೆ ಅವಳೆಲ್ಲ ಮರ್ತೋಗ್ಬಿಡ್ತಾಳೆ, ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿರ್ತಾಳೆ. ಮಕ್ಕಳು ಮನಸ್ಸೇ ಹಾಗಲ್ವಾ. ಇನ್ನು ನಾನು ಅದಕ್ಕೆ ಜಾಸ್ತಿ ಅವಳಿಗೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ, ಆರಾಮಾಗಿ ಫ್ರೀಯಾಗಿರಲಿ ಆಟ ಆಡ್ಕೊಂಡು ಅಂತ ಬಿಟ್ಬಿಟ್ಟಿದ್ದೆ. ಇನ್ನು ಇಲ್ಲಿ ಶಾಸ್ತ್ರಗಳೆಲ್ಲ ನಡೀತಾ ಇದೆ. ನನಗೆ ಹೇಳ್ತಾಯಿದ್ರು ಇದು ಹಚ್ಚು ಪಕ್ಕದಲ್ಲಿ ಎಂತ ಒಳ್ಕಲ್ಲಿಂದು ಇದೇನು ಬರುತ್ತೆ ದಿಢೀರಂತ ನೋಡಿ ಹಿಂಗೆ ಮಾತಾಡುವಾಗ ಗೊತ್ತಾಗೋದೇ ಇಲ್ಲ ಏನು ಮಾತಾಡಬೇಕು ಅಂತ. ಒಳಕಲ್ಲು ಕಲ್ಲು ಅದಿಡಬೇಕು. ಅದು ನಮ್ಮ ಕಡೆ ಏನು ಶಾಸ್ತ್ರ ಅಂದರೆ ಅದು ಗಂಡ ಅನ್ನೋ ಥರ ಲೆಕ್ಕ. ಸೊ ಇವರಿಗೆ ಹೆಂಗೆ ಅರಿಶಿಣ ನೀರು ಇಕ್ತಾರೆ, ಹಚ್ಚುತ್ತಾರೆ, ಅರಿಶಿಣ ಅರಿಶಿನ ಹೆಂಗೆ ಹಚ್ಚುತ್ತಾರೆ ಹಾಗೆಯೇ ಅವ್ರಿಗೂ ಹಚ್ಚಬೇಕು ಅನ್ನೋ ಥರ ನಮ್ಮ ಕಡೆ ಅದು ಶಾಸ್ತ್ರ. ಸೊ ಅದಕ್ಕೂ ಕೂಡ ಮಾಡ್ತೀವಿ. ಇನ್ನು ಕಾಮಿಡಿಗಳು ಗೊತ್ತಲ್ಲ, ಅದು ಇದು ಮಾತಾಡಿಕೊಂಡು. ಇನ್ನೊಂದೇನೆಂದರೆ ತುಂಬ ಗಲಾಟೆ ಇತ್ತು ಅಲ್ಲಿ ಹೊರಗಡೆ. ಸಾಂಗ್ಸ್ ಹಾಕ್ಬಿಟ್ಟಿದ್ರು, ಸ್ಪೀಕರ್ ದೊಡ್ಡ ಸ್ಪೀಕರ್ ಹಾಕ್ಬಿಟ್ಟು ಸಾಂಗ್ಸ್ ಹಾಕ್ಬಿಟ್ಟಿದ್ರು. ಆ ಸೌಂಡ್ ಬೇರೆ ಜೋರಾಗಿ ಬರ್ತಿತ್ತು. ಇಲ್ಲಿರೋ ಸೌಂಡು ಗಲಾಟೆ ಕಿಚಿಪಿಚಿ ಕಿಚಿಪಿಚಿ ಅನ್ನೋ ಥರ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಇಲ್ಲಾಂದರೆ ಹಾಗೆ ಡೈರೆಕ್ಟಾಗೆ ಹಾಕ್ತಾಯಿದ್ದೆ. ಸಾಧ್ಯವಾದಷ್ಟು ಹಾಗೆ ಡೈರೆಕ್ಟಾಗಿ ಹಾಕುವಂಥ ಇತ್ತು ಅಂತಂದರೆ. ಸೊ ಹಾಗೆ ನಾವೆಲ್ಲ ಹೇಗಿರ್ತೀವಿ ನಮ್ಮ ಫ್ಯಾಮಿಲಿಲಿ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿರೋ ವಿಚಾರನೇ. ನಾರ್ಮಲಾಗಿ ಏನದಕ್ಕೆಲ್ಲ ಮುಚ್ಚಿಟ್ಕೊಂಡು ವಾಯ್ಸ್ ಓವರ್ ಕೊಡಬೇಕು ಅನ್ನೋ ನೆಸೆಸಿಟಿ ಎಲ್ಲ ಏನಿಲ್ಲ, ನಾವೆಲ್ಲ ಬಿಂದಾಸಾಗಿರ್ತೀವಿ ಚೆನ್ನಾಗಿರುವಾಗ. ಇನ್ನು ಈ ಕಡೆ ನೋಡಿ ಡ್ಯಾನ್ಸು ಎಲ್ಲಂದ್ರಲ್ಲಿ ನಮ್ಮ ಖುಷಿ ಮಗಳದೇ ಒಂದು ಖುಷಿ ಗೊತ್ತಾ. ಆಹಾ ಎಷ್ಟು ಚೆನ್ನಾಗಿ. ನಾನು ಕ್ಯಾಮ್ರಾ ಎತ್ಕೊಂಡು ಹೋಗಿದ ತಕ್ಷಣವೇ ಡ್ಯಾನ್ಸ್ ಆಡೋದು ನಿಲ್ಲಿಸ್ಬಿಡ್ತಾಯಿದ್ಲು. ಇಲ್ಲಾಂದರೆ ಎಷ್ಟು ಚೆನ್ನಾಗಿ ಸ್ಟೆಪ್ಗಳಾಗ್ತಾಯಿದ್ಲು ಗೊತ್ತಾ. ಈ ಹೆಣ್ಮಕ್ಳು ಹೆಂಗೆ ಕುಣಿತಾ ಇದ್ದಾರೋ ಅವ್ರನ್ನ ನೋಡ್ಕೊಂಡು ನೋಡಿಕೊಂಡು ಅವಳು ಹಂಗೆ ಕೈ ಕುಣಿಸೋದು, ಸೊಂಟ ಕುಣಿಸೋದು ಆ ಥರ ಎಲ್ಲ ಮಾಡ್ತಾಯಿದ್ಲು.
ಅಡ್ಡ ಬರ್ಬೇಡಿ, ಅಡ್ಡ ಬರ್ಬೇಡಿ.
ಎಲ್ಲರೂ ಆಮೇಲೆ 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 ಮೂರ್ ಸರಿ ಆದ್ಮೇಲೆ.
ಈಗ ಸ್ನಾನ ಮಾಡ್ಕೊಂಡ್ ಬಂದ್ಮೇಲೆ.
ಈಗ ನಮ್ಗೆ ಮಾತ್ರ ಏನಿಲ್ಲ, ಮೂರ್ ಸರಿ ಆದ್ರಷ್ಟೇ. ಒಟ್ಟಲ್ಲಿ ಬಾಗ್ಲು.
ಶಾಂತಿ, ಈ ಬಿಡ್ಬೇಡ. ಅಲ್ಲ ಅಲ್ಲ ಹಾಕೋಣ ಬಾ. ಶಾಂತಿ, ಅಲ್ಲಿ ಬಿಡ್ಬೇಡ.
ಸಾಕು. ಅದು ಆಶಿಗೆ ಟ್ರೈ ಆಗಿತ್ತು, ಈಗ ನಿಮ್ಗೆ ಟ್ರೈ ಮೇಲಾಯ್ತು.
ಯಪ್ಪ, ಕೇಳಿಸ್ಕೊಂಡ್ರಲ್ಲ ಎಷ್ಟು ಗಲಾಟೆ ಗಲಾಟೆ ಗೊತ್ತಾ? ಆ ಸಾಂಗ್ಸು, ಈ ಗಲಾಟೆ, ಕಿಚಿಪಿಚಿ ಕಿಚಿಪಿಚಿ ಅಂತಿತ್ತು. ಇನ್ನು ಇದಾದಮೇಲೆ ಎಲ್ಲರೂ ಯಾರ್ಯಾರು ಅರಿಶಿನ ಹಚ್ಚಿರ್ತಾರೆ ಅವರೆಲ್ಲರೂ ಇವಾಗ ಇವಳು ಸ್ನಾನಕ್ಕೆ ಕರ್ಕೊಂಡು ಕೂರಿಸ್ತಾರಲ್ಲ, ಆವಾಗ ಅವಳಿಗೆ ನೀರು ಕೂಡ ಹಾಕಬೇಕು. ಹಾಗೆ ಒಳಕಲ್ಲು ಕೂಡ ಎತ್ಕೊಂಬರ್ಬೇಕು ಆ ಕಲ್ಲನ್ನ ಜೊತೆಯಲ್ಲಿ. ಆ ಕಲ್ಲನ್ನು ಅವಳ ಪಕ್ಕದಲ್ಲೇ ಇಟ್ಟು ಅದಕ್ಕೂ ನೀರು ಹಾಕಬೇಕು. ಇವಾಗ ಎಲ್ಲರೂ ಯಾರ್ಯಾರು ಅದು ಹೇಳ್ದಂಗೆ ಅರಿಶಿನ ಹಚ್ಚಿರ್ತಾರೆ ಅವರೆಲ್ಲರೂ ಒಂದೊಂದು ಮೂರು ಮೂರು ಚೆಂಬು ನೀರು ಹಾಕೋತಾರ. ಸೊ ಚೆನ್ನಾಗಿರುತ್ತೆ ಇದೆಲ್ಲ. ಒಂಥರ ಅರಿಶಿನ ಎಣ್ಣೆ ಮೈ ಅಂತ ಹೇಳ್ತಾರೆ. ಇವಳಿಗೆ ಆ್ಯಕ್ಚುಲಿ ಅಮ್ಮ ದೊಡ್ಡಮ್ಮ ಮನೆಯಲ್ಲಿ ಚಾಂದಿ ವೀಡಿಯೋ ಹಾಕಿರ್ಬೋದು. ದೊಡ್ಡಮ್ಮ ಮನೆಯಲ್ಲಿ ಅರಿಶಿನ ಎಣ್ಣೆ ನೀರು ಹಾಕಿರೋದು ವೀಡಿಯೋ ಹಾಕಿದ್ದಾಳೆ. ಆ್ಯಕ್ಚುಲಿ ಅಮ್ಮನೂ ಮಾಡಬೇಕಾಯ್ತು. ದೊಡ್ಡಮ್ಮ ಮನೆಯಲ್ಲಿ ಮಧ್ಯಾಹ್ನ, ನಮ್ಮ ಮನೆಯಲ್ಲಿ ಸಂಜೆ ಅನ್ನೋ ಥರ ಪ್ಲ್ಯಾನ್ ಇದ್ದಿದ್ದು. ಯಾಕಂದರೆ ಶಿಲ್ಪಂಗೂ ಹಾಗೆ ಮಾಡಿದ್ದು, ಇವಳಿಗೂ ಅದೇ ಥರ ಮಾಡೋಣ ಅಂತ ಹೇಳ್ಕೊಂಡು ಮಮ್ಮ ಪ್ಲ್ಯಾನ್ ಮಾಡ್ಕೊಂಡಿದ್ರು ಎಲ್ಲನೂ. ಆದರೆ ಈ ಥರ ಆಗೋಯ್ತು. ಆದರೆ ಖಂಡಿತ ನಮ್ಮಮ್ಮ ನೋಡ್ತಾ ಇರ್ತಾರೆ ಇದೆಲ್ಲ, ತುಂಬ ಖುಷಿ ನಮ್ಮಮ್ಮಂಗೆ ಈ ಥರ ಎಲ್ಲ. ಇನ್ನೊಂದೇನೆಂದರೆ ನಮ್ಮಮ್ಮಂಗೆ ನಾವೆಲ್ಲರೂ ಈ ಥರ ಇರುವಾಗ ಖುಷಿ ಖುಷಿಯಾಗಿ ನಗಾಡಿಕೊಂಡು ಇತ್ತು ಅಂತಂದರೆ ನಮ್ಮಮ್ಮಗೂ ತುಂಬ ಖುಷಿ. ನಮ್ಮಮ್ಮ ಅದರಲ್ಲೂ ನಾನು ಖುಷಿ ಖುಷಿಯಾಗಿ ಈ ಥರ ಫಂಕ್ಷನ್ಗಳಲ್ಲಿ ಓಡಾಡ್ತಾಯಿದ್ರೆ ನಮ್ಮಮ್ಮ ನಮ್ಮಮ್ಮಿ ನಂಗೆ ನನ್ನ ಮಗಳು ಖುಷಿ ಖುಷಿಯಾಗಿರಬೇಕು ಅನ್ನೋ ಥರ ಒಂಥರ ಖುಷಿ ನಮ್ಮಮ್ಮಂಗೆ. ಏಯ್ ಚೆನ್ನಾಗಿರೋ ಬಟ್ಟೆ ಹಾಕ್ಕೊಳ್ಳೆ, ಚೆನ್ನಾಗಿರೆ, ಖುಷಿ ಖುಷಿಯಾಗಿರೆ ಅನ್ನೋ ಥರ ನಮ್ಮಮ್ಮ ಹೇಳೋರು. ಅದಕ್ಕೋಸ್ಕರ ನಾನು ಆದಷ್ಟು ನಮ್ಮಮ್ಮ ಖುಷಿಯಾಗಿರಬೇಕು ಅಂತ ಹೇಳ್ಬಿಟ್ಟು ನಾನು ನನ್ನ ಮುಖದಲ್ಲಿ ಒಂದು ಸ್ಮೈಲ್ನ ಇಟ್ಕೊಂಡಿದ್ದೀನಿ. ಯಾಕಂದರೆ ಶುಭ ಕಾರ್ಯ ಅಲ್ವಾ, ಅದಕ್ಕೋಸ್ಕರ.
ಇದು
ಅರ್ಶಿನ ಪಟ್ಟಿ ಮಾಡ್ಸಪ್ಪ, ಅರ್ಶಿನ ಪಟ್ಟಿ ತಲ ಅದೇ ಒಂದು ಪ್ಲೇಟ್ ಹಾಕು.
ಇನ್ನು ಎಲ್ರಿಗೂ ನಮ್ಮ ಆಶಮ್ಮನ ನಮ್ಮ ಅತ್ತೆ ಮನೆಯಲ್ಲೇ ಅಡುಗೆ ಮಾಡಿದ್ದು. ಇನ್ನು ಚಾಂದಿನಿ ಯಾರ ಮನೆ ಅರಿಶಿಣ ನೀರು ಇಟ್ಟಿ ಇಕ್ಕಿರ್ತಾರೆ ಅವ್ರ ಮನೆಯಲ್ಲಿ ಅಡುಗೆಗಳು ಅಂದರೆ ಸ್ವೀಟ್ ಅಡುಗೆ ಆಗಿರ್ಬೋದು, ಅವರು ಇಷ್ಟ ಬಂದಿರೋದು, ಇಲ್ಲ ಖಾರ ಅಡುಗೆ ಅಂದರೆ ನಾನ್ ವೆಜ್ ಆಗಿರ್ಬೋದು, ಇಲ್ಲ ಸ್ವೀಟು ಆ ಥರ ಏನು ಮಾಡ್ಬೋದು. ಸೊ ಇವತ್ತು ಎಲ್ಲ ಸ್ವೀಟ್ ಅಡುಗೆನೇ ಮಾಡಿದ್ದಿದ್ದು. ಅದ್ರ ಮಧ್ಯಾಹ್ನ ಶಿಲ್ಪ ಅವ್ರ ಮನೆಯಲ್ಲಿ ಅರಿಶಿಣ ನೀರು ಇಟ್ಟಿದ್ರಂತೆ. ಆದ್ದರಿಂದ ಈ ಇವಾಗ ಸಂಜೆ ನಾವು ಎಲ್ಲರೂ ಬರ್ತಿದ್ವಲ್ಲ, ಆದ್ದರಿಂದ ಅಡುಗೆ ಪಾಯಸ ಮಾಡಿ ನಾವು ಹೇಳಿದ್ವಿ ಸಿಂಪಲಾಗಿ ಮಾಡಿರಿ, ತುಂಬ ಜನ ಇರ್ತಾರೆ, ಎಲ್ಲ ಜಾಸ್ತಿ ರಿಸ್ಕ್ ತೊಗೋಬೇಡ್ರಿ ಅಂತ. ಆದ್ದರಿಂದ ಸ್ವಲ್ಪ ಗಸಗಸೆ ಪಾಯಸ, ಆಮೇಲೆ ಇದು ಕಾಳುಳಿ, ಅನ್ನ, ಸಾಂಬಾರು ಈ ಥರ ಎಲ್ಲ ಮಾಡಿದ್ದಿದ್ದು. ಸೊ ಇದಾದಮೇಲೆ ನಮ್ಮ ನೈಟ್ ಡ್ಯಾನ್ಸು ಶುರು ಆಯಿತು. ಇನ್ನು ನೀವೆಲ್ಲರೂ ಅನ್ಕೊಬೋದೇನೋ, ಏನಪ್ಪ ನಿಖಿತಾ ಹಿಂಗೆಲ್ಲ ಕುಣಿತಿದ್ದಾರೆ ಅಂತ. ನಾವಂತೂ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡ್ಬಿಟ್ರೆ ಆಯಿತಾ ಮರ್ತು ಹೋಗ್ಬಿಡ್ತೀವಿ ಎಲ್ಲನೂ. ಸೊ ಆದ್ದರಿಂದ ಚೆನ್ನಾಗಿ ಕುಣಿದು ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಇವತ್ತು. ಯಾರಿಗೂ ಡ್ಯಾನ್ಸ್ ಆಡೋ ಇದೇ ಇರಲಿಲ್ಲ, ಪ್ಲ್ಯಾನೇ ಇರಲಿಲ್ಲ, ಎಲ್ಲರೂ ಅವ್ರವ್ರು ಬ್ಯುಸಿಯಾಗಿದ್ದರು. ಆಮೇಲೆ ನಾನು ಕರ್ಕೊಂಡ್ಬಂದು ಒಬ್ರೊಬ್ರನ್ನೇ ಒಬ್ರೊಬ್ರನ್ನೇ ಸೇರಿಸ್ದೆ. ಆಮೇಲೆ ಒಬ್ರೊಬ್ರನ್ನೇ ಸೇರಿಸ್ಕೊಂಡು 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 ಗುಂಪು ಜಾಸ್ತಿನೇ ಆಗೋಯಿತು.
ಅಯ್ಯೋ, ನನ್ನ ಮಗಳಂತೂ ಅದೆಷ್ಟು ಎಂಜಾಯ್ ಮಾಡಿದಾಳೋ ಲೆಕ್ಕನೇ ಇಲ್ಲ. ಅವಳಿಗೋಸ್ಕರನೇ ಈ ಡ್ಯಾನ್ಸ್ ಅಂತಲೇ ಹೇಳ್ತೀನಿ. ಅವಳು ಎತ್ಕೊಂಡು ಒಂದಷ್ಟು ಡ್ಯಾನ್ಸ್ ಆಡಿದೆ. ಇದಾದಮೇಲೆ ಒಂದು ಚಿಕ್ಕದಾಗಿ ಬ್ಯಾಚುಲರ್ ಪಾರ್ಟಿ ಅಂದ್ಬಿಟ್ಟು ಒಂದು ಜ್ಯೂಸ್ ಪಾರ್ಟಿನೂ ಕೂಡ ನಡೀತು. ಎಣ್ಣೆ ಪಾರ್ಟಿ, ಎಣ್ಣೆ ಕುಡಿಯೋರಿಗೆ ಅಂದರೆ ಬಿಯರ್ ಕುಡಿಯೋರಿಗೆ ಬಿಯರು, ಇನ್ನು ನಾವೆಲ್ಲ ಒಂದು ಮೀರಿಂಡ ಜ್ಯೂಸ್ ತರ್ದಿ ತಂದಿದ್ರು, ಅದನ್ನು ಕೂಡ ಎಲ್ಲರೂ ಜ್ಯೂಸ್ ಕೂಡ ಕುಡಿದು ಮತ್ತೆ ಡ್ಯಾನ್ಸು ಶುರು ಮಾಡ್ಕೊಂಡು ಒಂದು ಚಿಕ್ಕದಾಗಿ ಹುಡುಗರೆಲ್ಲ ಯಾರು ಬಿಯರ್ ಕುಡಿತಾರೆ ಅವ್ರಿಗೆ ಒಂದು ಸ್ಮಾಲ್ ಪಾರ್ಟಿ ಥರ ಅಷ್ಟೇನೆ. ಚೆನ್ನಾಗಿತ್ತು, ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡಿದ್ವಿ. ಇನ್ನು ಮತ್ತೆ ಡ್ಯಾನ್ಸ್ ಶುರು ಆಯಿತು. ಇನ್ನು ಚಾಂದಿ ಆಗಲೇ ರಾತ್ರಿ ಹನ್ನೆರಡುವರೆ ಆಗಿತ್ತು. ಅವಳಿಗೆ ಮೆಹಂದಿ ಬಿಡಿಸ್ಕೊ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ವಿ. ಸೊ ಅವಳು ಮೆಹಂದಿ ಬಿಡಿಸ್ಕೊಂಡು ಬಿಡಿಸ್ಕೊತಾನೆ ನಾವೆಲ್ಲರೂ ಡ್ಯಾನ್ಸ್ ಆಡ್ ಅವಳು ಬಿಡಿಸ್ಕೊತಾ ಇದ್ಲು, ನಾವೆಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ವಿ. ನಮ್ಮ ಫ್ಯಾಮಿಲಿಲಿರೋರೆಲ್ಲರೂ ನಮ್ಮ ಡ್ಯಾನ್ಸ್ನ ನೋಡಿ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಅವರವರಲ್ಲೇ ಅಜ್ಜಿ ಮನೆ ಕಟ್ಟೆ ಮುಂದೆ, ಮತ್ತು ಇನ್ನು ಚಾಂದಿನಿ ಮನೇಲಿರೋರು ಅವ್ರ ಚಿಕ್ಕಮ್ಮಂದಿರು, ದೊಡ್ಡಮ್ಮ ಅವರೆಲ್ಲರೂ ಬಂದಿದ್ದರು. ಅವರು ಕೂಡ ನಮ್ಮ ಜೊತೆ ಸೇರ್ಕೊಂಡು ಎಂಜಾಯ್ ಮಾಡಿದ್ರು. ಚೆನ್ನಾಗಿತ್ತು. ಒಳ್ಳೆ ಏ ಅಂದರೆ ಈ ಸಾಂಗ್ ಹಾಕೋಕ್ಕಾಗ್ತಾಯಿಲ್ಲ ನನಗೆ, ಇಲ್ಲ ಅಂದಿದ್ದರೆ ಎಂಥ ಚೆನ್ನಾಗಿರ್ತಿತ್ತು ಗೊತ್ತಾ. ಆದರೂ ಆಮೇಲೆ ನಮ್ಮ ರಿಷಿ ಬಂದಿರಲಿಲ್ಲ ಡ್ಯಾನ್ಸ್ ಆಡೋದಕ್ಕೆ. ರಿಷಿ ಮತ್ತು ನಮ್ಮ ಅಣ್ಣ ಬಂದಿರಲಿಲ್ಲ. ಆಮೇಲೆ ಅವರು ಕೂಡ ಜಾಯ್ನ್ ಆಗಿಬಿಟ್ರು. ಖುಷಿನ ಏನು ತಲೆ ಮೇಲೆ ಹೊತ್ಕೊಂಡು ಕುಣಿಸಿದ್ದು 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 ಕುಣಿಸಿದ್ದು. ನೀವು ನಂಬ್ತಿರೋ ಬಿಡ್ತಿರೋ, ರಾತ್ರಿ ಮೂರುವರೆ ನಾಲ್ಕು ಗಂಟೆವರೆಗೂ, ಅಂದರೆ ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆವರೆಗೂ ಎಲ್ಲರೂ ಸೇರ್ಕೊಂಡು ಡ್ಯಾನ್ಸ್ ಮಾಡಿರೋದು.
ಸಣ್ಣ ಆಗ್ಬೇಕಂದ್ರೆ ಡೈಲಿ ಡ್ಯಾನ್ಸ್ ಆಡಿ ಫ್ರೆಂಡ್.
ಚಾಂದಿದಿನ್ನೂ ಮೆಹಂದಿ ಕಂಪ್ಲೀಟೇ ಆಗಿರಲಿಲ್ಲ, ಎಳ್ಕೊಬಂದು ಡ್ಯಾನ್ಸ್ ಮಾಡಿಸ್ತಾಯಿದ್ರು. ಎಲ್ಲಿ ಮೆಹಂದಿ ಹಾಳಾಗ್ಬಿಡುತ್ತೋ ಅಂತ ಟೆನ್ಷನ್. ನಮ್ಮ ರಿಷಿ ಅಂತೂ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದ ಎಲ್ಲರೂ ಕುಣಿಯೋದನ್ನು ನೋಡಿ. ಹಬ್ಬ ಹೇಳ್ತಲ್ವ, ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಚೆನ್ನಾಗಿ ಕುಣಿದಿದ್ದೀವಿ. ಅಯ್ಯೋ, ಅಷ್ಟು ಎಂಜಾಯ್ ಮಾಡಿದ್ವಿ. ಯಾಕೆಂದ್ರೆ ನಮಗೂ ತುಂಬಾ ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸಿಂದ ತುಂಬ ತಲೆ ಸ್ಟ್ರೆಸ್ಸಾಗಿ ಹೋಗ್ಬಿಟ್ಟಿತ್ತು. ಎಲ್ಲ ಮರೆತು ಖುಷಿ ಖುಷಿಯಾಗಿದ್ವಿ. ಇನ್ನು ನೆಕ್ಸ್ಟ್ ವ್ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಫ್ಯಾಮಿಲಿಯ ಹ್ಯಾಪಿನೆಸ್ ವ್ಲಾಗ್ ಅಂತಲೇ ಹೇಳ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ನ ಸಿಗ್ತೀನಿ, ವೆಯ್ಟ್ ಮಾಡ್ತೀರಿ. Thank you for watching, bye.